ಡೌಟ ಸರಿ ಐತಿ ನನ್ನ ರೂಪ ಚವಾಣಿಸ ನಾನು ಹಾರಿಸಲ ನಾನು ಫ್ಲೈಟು ಮರ್ಚು ಎಲ್ಲ ಯಾರ ನೀನು ಬಂಗಾಳಿ ಅಲ್ಲ ಬರ್ರಿ ಹೊಡ್ಕೋತೈತೆ ಹೃದಯ ವಾಗ ನಗ್ಗಾಗಿ ಕೂಡ ತುಂಬಿಸ್ತಾರೆ ಇವತ್ತು ತೊಂದಾಗ ಕೊಡುತ್ತ

ನೋಡಿ ಚಲ್ಲೆ ಕಂಡಿ ಸಬ್ಬ ತಪ್ಪ ಸಂದಿ ಬಂದು ನೋಡಿ ಕೊಟ್ಟನ್ ಕಂಡಿ ಕರ್ಕೊಂಡು ಮುಂಚೆ ತಿನ್ನೋ ಕಂಡಿ ನೋಡಿ ಕೊಟ್ಟನ್ ಕಂಡಿ ಸೊಪ್ಪು ತಪ್ಪ ಸಂದ ಕಂಡಿ ಬಂದು ನೋಡಿ ಕೊಟ್ಟಿ ಕೊಟ್ಟಿ